ನಮಸ್ಕಾರ ಸ್ನೇಹಿತರೆ, ಸಮಸ್ತ ನಮ್ಮ ಚಾನಲ್ ವೀಕ್ಷಣೆ ಮಾಡೋಂತಹ ಸ್ನೇಹಿತರಿಗೆ ಆಯುಷ್ ಆರೋಗ್ಯ ಕೊಡಲಿ ಅಂತ ಕೇಳ್ಕೊತಾ ಕೇಳ್ಕೊಳ್ಳುತ್ತಾ ಹೊಸ ವರ್ಷದ ಶುಭಾಶಯಗಳು. ಈಗ ಈ ನೈವೇದ್ಯಕ್ಕೆ ನಮ್ಮ ಆಯುರ್ವೇದಿಕ್ಕಿಂದ ಅನೇಕ ವಸ್ತುಗಳನ್ನು ಉಪಯೋಗಿಸ್ಕೊಂಡು ಇದು ತಯಾರು ಮಾಡಿ ತೀರ್ಥ ಅಥವಾ ನೈವೇದ್ಯಕ್ಕೆ ಇದನ್ನು ಉಪಯೋಗಿಸ್ಕೋಬೋದು. ಇದರಿಂದ ಅನೇಕ ರೀತಿಯ ಕಾಯಿಲೆಗಳನ್ನು ತೊಲಗಿಸುವ, ಕಲಹಿಸುವ ಶಕ್ತಿ ಇದಕ್ಕಿದೆ. ಹೊಸ ವರ್ಷದಲ್ಲಿ ಬರುವಂತಹ ಈ ಒಂದು ವಸ್ತುಗಳು, ಮೊದಲನೇದಾಗಿ ಬೆಲ್ಲ, ಎರಡನೇದಾಗಿ ಹಾಲು, ಮೂರನೇದಾಗಿ ತುಪ್ಪ, ಜೇನುತುಪ್ಪ, ನಾಲ್ಕನೇದಾಗಿ ಮೊಸರು, ಕಬ್ಬು, ಬೇವು ಮತ್ತು ಬೇವಿನ ಹೂವು, ದ್ರಾಕ್ಷಿ, ಗೋಡಂಬಿ, ಆಲ್ಮಂಡ್, ಬಾದಾಮಿ, ಬೆಲ್ಲ, ಹುಣಸೆಹಣ್ಣು, ಹೊಸ ಹುಣಸೆಹಣ್ಣು, ತುಪ್ಪ, ಇವೆಲ್ಲ ಸೇರಿಸಿ ನಾವು ಅಂದರೆ ನಾವು ಮೊಸರು ಹಾಕ ಇದು ಸಕ್ಕರೆ ಹಾಕಲ್ಲ. ಸಕ್ಕರೆ ಹಾಕೋದಕ್ಕೆ ಕಾರಣ ಯಾಕೆ ಹಾಕಲ್ಲ ಅಂದರೆ ಅದರಲ್ಲಿ ವಿಷಕಾರಿ ಅಂಶಗಳಿರ್ತವೆ, ಆದ್ದರಿಂದ ಸಕ್ಕರೆ ಹಾಕಲ್ಲ. ಸಕ್ಕರೆ ಬದಲು ನಾವು ಬೆಲ್ಲವನ್ನು ಉಪಯೋಗಿಸ್ಕೊತೀವಿ. ಈ ವಸ್ತುಗಳೆಲ್ಲ ಸೇರಿ ನಾವು ತಯಾರು ಮಾಡ್ತಕ್ಕಂತಹ ಈ ಒಂದು ಅಮೃತವನ್ನು ವರ್ಷಕ್ಕೊಂದು ಸತಿ ಸೇವನೆ ಮಾಡಿದ್ರೆ ನಮ್ಮ ದೇಹದಲ್ಲಿರುವಂಥ ಅನೇಕ ವಿಷಕಾರಿ ಅಂಶಗಳನ್ನು ಹೊರಗೆ ಹೊರಗೆ ನೆಟ್ಟಿ ಅಮೃತವಾಗಿ ಮಾರ್ಪಟ್ಟು ಈ ನಮ್ಮ ದೇಹ ಸದೃಢವಾಗಿ ಯಾವುದೇ ಕಾಯಿಲೆ ಕಸಾರಗಳಿಗೆ ಈಡಾಗದಂತೆ, ಹೋರ ಅಂತೀವಲ್ಲ ಆ ಥರ ನಮ್ಮ ಬಾಡಿಯನ್ನು ರೋಗ ನಿರೋಧಕ ಶಕ್ತಿಯನ್ನು ಉಂಟು ಮಾಡೋ ಶಕ್ತಿ ಈ ಒಂದು ನೈವೇದ್ಯಕ್ಕಿದೆ. ಸ್ನೇಹಿತರೆ, ಇದನ್ನು ನಾನಾ ರೀತಿಯ ಎಲ್ಲ ರೀತಿಯ ಎಲ್ಲ ರೀತಿಯ ಅಂಶಗಳಿಂದ ಕೂಡಿರ್ತಕ್ಕಂತಹ ಈ ಒಂದು ನೈವೇದ್ಯ ಇದು ಪ್ರತಿಯೊಬ್ಬರು ಸೇವನೆ ಮಾಡಬೇಕು ವರ್ಷಕ್ಕೊಂದು ಸರ್ತಿ. ಇದು ಸೇವನೆ ಮಾಡೋದ್ರಿಂದ ಪಿಟ್ಸ್ ಆಗಲಿ, ಪಕ್ಷಪಾತ ಆಗಲಿ ಅಥವಾ ಅನೇಕ ಜ್ವರಗಳಾಗಲಿ, ಈ ವ ಬ್ಯಾಡ್ ವೈರಸ್ ಆಗಲಿ, ಬ್ಯಾಡ್ ಬ್ಯಾಕ್ಟೀರಿಯಾ ಆಗಲಿ ನಮ್ಮ ದೇಹಕ್ಕೆ ಸೇರೋದಿಲ್ಲ. ಆದ್ದರಿಂದ ಪ್ರತಿಯೊಬ್ಬರು ಇದನ್ನು ಮಾಡಿಕೊಂಡು ನೀವೇ ಸ್ವಂತ ತಯಾರು ಮಾಡಿಕೊಂಡು ಮನೆಯಲ್ಲಿ ಉಪಯೋಗಿಸೋದ್ರಿಂದ ಈ ಅನೇಕ ಕಾಯಿಲೆಗಳನ್ನು ತೊಲಗಿಸೋ ಶಕ್ತಿ ಇದಕ್ಕಿದೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಸರ್ತಿ ಹೊಸ ವರ್ಷದ ಎಲ್ಲರಿಗೂ ಶುಭಾಶಯಗಳು. ನಮಸ್ಕಾರ.